ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಪ್ರತಿಯೊಬ್ಬರಿಗೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾವು ಕೇಳಿಸ್ಕೊಳ್ತಿರುವಂಥ ದೇವರ ವಾಕ್ಯ ಅದ್ಭುತವಾದ ದೇವರ ವಾಕ್ಯ. ನಾವು ಕೇಳಿಸ್ಕೊಳ್ತಾ ಇರುವಂಥ ದೇವರ ವಾಕ್ಯ ಅತಿಶಯವಾದ ದೇವರ ವಾಕ್ಯ. ನಾವು ಕೇಳಿಸ್ಕೊಳ್ತಾ ಇರುವಂಥ ದೇವರ ವಾಕ್ಯ ನಮ್ಮನ್ನ ಕಟ್ಟಿ ಎಬ್ಬಿಸುವಂತ ವಾಕ್ಯ. ನಾವು ಕೇಳಿಸ್ಕೊಳ್ತಾ ಇರುವಂಥ ವಾಕ್ಯ ನಮ್ಮನ್ನ ಪುನಶ್ಚೇತನಗೊಳಿಸುವಂತ ವಾಕ್ಯ. ನಾವು ಕೇಳಿಸಿಕೊಳ್ಳುವಂಥ ವಾಕ್ಯ ನಮ್ಮನ್ನ ಧೈರ್ಯಪಡಿಸುವಂತ ವಾಕ್ಯ. ಅಂತ ವಾಕ್ಯವನ್ನು ಕೇಳಿಸಿಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಭಾಗ್ಯವಂತರು. ಆತನ ವಾಕ್ಯ ನಮ್ಮನ್ನ ನಿತ್ಯವೂ ನಮ್ಮನ್ನ ಉಜ್ಜೀವನಕ್ಕೆ ನಡೆಸಿ, ಬಲಪಡಿಸಿ, ಶಕ್ತಿಗೊಳಿಸಿ ಮುಂದೆ ನಡೆಸ್ತದೆ. ಪ್ರಿಯ ದೇವರ ಮಕ್ಕಳೇ, ಅನೇಕರು ಈ ದಿನಗಳಲ್ಲಿ ಐಶ್ವರ್ಯದ ಹಿಂದೆ, ಆಶೀರ್ವಾದಗಳ ಹಿಂದೆ, ಗೌರವದ ಹಿಂದೆ, ಪ್ರಭಾವಗಳಿಗಾಗಿ ಅನೇಕರು ಓಡ್ತಾ ಇದ್ದಾರೆ. ಅನೇಕರು ಅನೇಕ ಸಂಗತಿಗಳಿಂದ ಓಡ್ತಿರುವಾಗ ದೇವ ಮಕ್ಕಳಾದಂಥ ನಮಗೆ ಆತನ ವಾಕ್ಯ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ರೀತಿ ಬಂದಿದೆ: ಪ್ರಭಾವ ಐಶ್ವರ್ಯಗಳು ನಿನ್ನ ಸನ್ನಿಧಿಯಿಂದ ಬರುತ್ತವೆ, ನೀನು ಸರ್ವಾಧಿಕಾರಿಯೇ, ಬಲಪರಾಕ್ರಮಗಳು ನಿನ್ನ ಹಸ್ತದಲ್ಲಿರುತ್ತವೆ, ಎಲ್ಲ ದೊಡ್ಡ ದೊಡ್ಡಸ್ತಿಕೆಗೂ ಶಕ್ತಿಗೂ ನೀನೇ ಮೂಲನು. ಪ್ರಿಯ ದೇವರ ಮಕ್ಕಳೇ, ಪ್ರಭಾವ ಐಶ್ವರ್ಯಗಳು ದೇವರ ಸನ್ನಿಧಿಯಿಂದ ಬರುತ್ತೆ, ದೊಡ್ಡಸ್ತಿಕೆಯು ಅಧಿಕಾರವು ದೇವರ ಹಸ್ತದಲ್ಲಿದೆ. ಪ್ರಿಯ ದೇವ ಜನರೇ, ಈ ದಿನಮಾನಗಳಲ್ಲಿ, ಈ ದೇವರು ಬರುವಂತ ಈ ಕಾಲಘಟ್ಟನೆಯಲ್ಲಿ ಅನೇಕರು ಅನೇಕ ವಿಧಾನವಾದಂತ ಪರಿಸ್ಥಿತಿಗಳ ಹಿಂದೆ ಓಡ್ತಾ ಇದ್ದೇವೆ. ಆ ಬಡವನಾಗಿರುವವನು ಏನಾದ್ರೂ ಮಾಡಿ ಐಶ್ವರ್ಯವಂತನಾಗಬೇಕು ಅಂತ ಓಡ್ತಾ ಇದ್ದಾನೆ. ಐಶ್ವರ್ಯವಂತನ ಆ ಈಗಾಗಲೇ ಆಗಿರುವಂತವನು ಇನ್ನೂ ಹೆಚ್ಚು ಐಶ್ವರ್ಯವನ್ನು ಕೂಡಿಸಿಕೊಳ್ಳಲಿಕ್ಕೆ ಅನೇಕ ಪ್ರಯಾಸಗಳನ್ನು ಪಟ್ಟು ಓಡ್ತಾ ಇದ್ದಾನೆ. ಗೌರವ ಸಿಕ್ಕಿರುವಂತವನು ಇನ್ನು ಅಧಿಕ ಗೌರವಕ್ಕಾಗಿ ಓಡ್ತಾ ಇದ್ದಾನೆ. ಅಧಿಕಾರದಲ್ಲಿ ಇರುವವನು ಅಧಿಕಾರ ಪಡ್ಕೊಳ್ಳುವುದಕ್ಕಾಗಿ, ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುವುದಕ್ಕಾಗಿ ಹೆಚ್ಚು ಅಧಿಕಾರದಲ್ಲಿ ವಾಸಿಸಬೇಕು ಅಂತ ಹೇಳಿ ನಾನಾ ಪ್ರಯತ್ನಗಳನ್ನ ಪಡ್ತಾ ಇದ್ದಾನೆ. ಇನ್ನು ಅಧಿಕಾರ ಕೈಯಲ್ಲಿ ಇಲ್ಲದೆ ಇರುವಂತವನು ಹೇಗಾದ್ರೂ ಮಾಡಿ ನಾನು ಅಧಿಕಾರ ಪಡ್ಕೊಳ್ಳಲೇಬೇಕು ಅನ್ನುವಂತ ಸಾಲಿನಲ್ಲಿ ಓಡ್ತಾ ಇದ್ದಾನೆ. ಇಂಥ ಕಾಲಘಟ್ಟಲೆಯಲ್ಲಿ ಹಾದು ಹೋಗ್ತಿರುವಂತ ನಮಗೆ ಸತ್ಯವೇದದಲ್ಲಿ ಅದ್ಭುತವಾದ ಒಂದು ವಾಕ್ಯ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ದೇವರ ಸನ್ನಿಧಿಯಿಂದ ಪ್ರಭಾವ ಐಶ್ವರ್ಯಗಳಿದೆಯಂತೆ. ದೇವರ ಹಸ್ತದಲ್ಲಿ ಎಲ್ಲ ಅಧಿಕಾರ ಇದೆ, ದೊಡ್ಡಸ್ತಿಕೆ ಆತನ ಬಳಿಯಲ್ಲಿದೆ. ಹಾಗಾದ್ರೆ ನಾವು ಯಥಾರ್ಥವಂತರಾಗಿ ಜೀವಿಸುತ್ತಾ, ನೀತಿವಂತರಾಗಿ ಜೀವಿಸುತ್ತಾ, ಯೇಸುವಿಗೆ ಮೆಚ್ಚುಗೆಯಾಗಿ ಜೀವಿಸುವಾಗ ನಾವು ಕೂಡ ಆತನ ಸಾನ್ನಿಧ್ಯದಿಂದ ಐಶ್ವರ್ಯಗಳನ್ನು, ಪ್ರಭಾವಗಳನ್ನು, ಗೌರವವನ್ನು, ಅಧಿಕಾರವನ್ನು ಪಡ್ಕೊಳ್ಳಬಹುದು. ಹಾಗಾದ್ರೆ ಅನೇಕರು ಮೋಸ, ವಂಚನೆ, ದುರಾಲೋಚನೆ, ಮತ್ತೊಬ್ಬರನ್ನು ತುಳಿಯುವುದಕ್ಕೆ ಪ್ರಯತ್ನಿಸುತ್ತಿರುವಂತಹ ಕಾಲಘಟ್ಟಲೆಯಲ್ಲಿ ನಿಜವಾಗ್ಲೂ ನೀತಿವಂತರಾಗಿ ಜೀವಿಸಿದ್ರೆ ನಮಗೆ ಇವೆಲ್ಲ ಸಿಗುತ್ತಾ? ನಿಜವಾಗ್ಲೂ ನ್ಯಾಯಬದ್ಧವಾಗಿ ಜೀವಿಸಿದ್ರೆ ಇವೆಲ್ಲ ನಮಗೆ ಸಿಗುತ್ತಾ? ನಾವು ಯಥಾರ್ಥವಂತರಾಗಿ ದೋಷವಿಲ್ಲದವರಾಗಿ ಯಾವ ಸುಳ್ಳು ಮೋಸ ಇಲ್ಲದೆ ನಾವು ಮುಂದೆ ಹೋದ್ರೆ ನಮಗೆ ಅಧಿಕಾರ ಸಿಗೋದೇ ಇಲ್ಲ, ನಮಗೆ ಐಶ್ವರ್ಯ ಸಿಗೋದಿಲ್ಲ, ನಾವು ಮುಂದುವರಿಯೋದಕ್ಕಾಗೋದಿಲ್ಲ ಅನ್ನುವಂತ ಕಾಲಗಟ್ಟಲೆ ಮನಸ್ಥಿತಿಯಲ್ಲಿ ಎಲ್ಲ ದೇವ ಜನರು ಬಂದ್ಬಿಟ್ಟಿದ್ದೇವೆ. ಆದರೆ ದೇವರ ವಾಕ್ಯದಲ್ಲಿ ಕೀರ್ತನೆಗಾರನಾದಂಥ ದಾವೀದನು ತನ್ನ ಪುಸ್ತಕದಲ್ಲಿ ತನ್ನ ಆಡಳಿತ ಅವಧಿಯಲ್ಲಿ ತಾನು ಹೇಳಿದಂತ ಮಾತುಗಳಿವು, ಕೀರ್ತನ ರೂಪವಾಗಿ ಹಾಡಿದಂತ ಮಾತುಗಳಿವು. ಆತನ ಸನ್ನಿಧಿಯಿಂದ ಪ್ರಭಾವ ಐಶ್ವರ್ಯಗಳು ಬರ್ತವಂತೆ. ಅಂದ್ರೆ ನೀನು ಮಾಡ್ತಾ ಇರುವಂತ ಕೆಲಸದಲ್ಲಿ, ನೀನು ಮಾಡ್ತಾ ಇರುವಂತ ವ್ಯವಸ್ಥೆಯಲ್ಲಿ, ನೀನ್ ಯಾವ ಪ್ರೊಫೆಷನಲ್ ಇದೆಯೋ ಅದರಲ್ಲಿ ಯಥಾರ್ಥನಾಗಿ ದೇವರಿಗೆ ಮೆಚ್ಚುಗೆಯಾಗಿ ದೇವರನ್ನ ಮೆಚ್ಚಿಸುತ್ತಾ ನೀತಿವಂತನಾಗಿ ನಡೆಯುವಾಗ ಖಂಡಿತವಾಗಲೂ ನಿನಗೆ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ನೀನು ಪ್ರಭಾವ ಐಶ್ವರ್ಯಗಳನ್ನ ಪಡ್ಕೊಳ್ತೀಯ, ಅದ್ಭುತವಾದ ಜೀವಿತಕ್ಕೆ ಬರ್ತೀಯ. ಪ್ರಿಯ ದೇವರ ಮಕ್ಕಳೇ, ಐಶ್ವರ್ಯ ಸಂಪಾದನೆಗಾಗಿ ಮೋಸ ಮಾಡುವಂತವರು ಅನೇಕರಿದ್ದಾರೆ. ಐಶ್ವರ್ಯದ ಮೇಲೆ ಐಶ್ವರ್ಯ ಕೂಡಿಸಿಕೊಳ್ಳುವುದಕ್ಕಾಗಿ ಸುಳ್ಳುಗಳನ್ನ ಹೇಳುವಂತವರು ಅನೇಕರಿದ್ದಾರೆ. ಐಶ್ವರ್ಯವನ್ನ ಹೇಗಾದ್ರೂ ಪಡ್ಕೊಳ್ಬೇಕಂತ ಹೇಳಿ ಅನೇಕರನ್ನ ತುಳಿದು, ಅನೇಕರಿಗೆ ದ್ರೋಹ ಮಾಡಿ, ಅನೇಕರಿಗೆ ಮೋಸ ಮಾಡಿ ಓಡ್ತಾ ಇರುವಂತ ಕ್ರೈಸ್ತರು ಅನೇಕರು ಇರುವಂತ ಮಧ್ಯದಲ್ಲಿ ಯಥಾರ್ಥವಾಗಿ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸುವಾಗ ನಿನಗೆ ಐಶ್ವರ್ಯ ಸಿಕ್ಕೇ ಸಿಗುತ್ತೆ. ಅನೇಕರು ಐಶ್ವರ್ಯ ಸಂಪಾದನೆಗಾಗಿ ಸುಳ್ಳುಗಳನ್ನ ಹೇಳಿಕೊಂಡು ಸುಳ್ಳಿನ ಮೇಲೆ ಐಶ್ವರ್ಯವನ್ನು ಸಂಪಾದಿಸುವಂತವರು ಅನೇಕರಿದ್ದಾರೆ. ಮಾತ್ರವಲ್ಲದೆ ದೊಡ್ಡಸ್ತಿಕೆಗಾಗಿ ಮತ್ತೊಬ್ಬರನ್ನ ತುಳಿದು ಮತ್ತೊಬ್ಬರನ್ನ ಕೆಡವಿ ತಾವು ಮೇಲೆ ಬರುವಂತ ಕಾಲಘಟ್ಟಲೆಯಲ್ಲಿದ್ದೇವೆ. ಮತ್ತೊಬ್ಬರ ಗೌರವವನ್ನ ಕೆಡಿಸಿ ನಾವು ಗೌರವದ ಸ್ಥಾನಕ್ಕೆ ಬರುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ. ಇಂತಹ ಕಾಲಘಟ್ಟಲೆಯಲ್ಲಿ ನಾವಿದ್ದೇವೆ. ಮತ್ತೊಬ್ಬರ ಗೌರವವನ್ನ ಕೆಡಿಸಿ ನಮಗೊಳ್ಳೆ ಗೌರವ ಬರ್ಬೇಕಂತ ಹೇಳಿ ಪ್ರಯತ್ನಿಸ್ತಾ ಇದ್ದೇವೆ. ಮತ್ತೊಬ್ಬರನ್ನ ತುಳಿದು, ಮತ್ತೊಬ್ಬರನ್ನ ಕೆಡವಿ, ಮತ್ತೊಬ್ಬರ ಮೇಲೆ ತಪ್ಪುಗಳನ್ನ ಹೇಳಿ ನಾವು ಮೇಲೆ ಬರ್ತಾ ಇದ್ದೇವೆ. ಈ ರೀತಿಯಾದಂತ ಜೀವಿತ ಅಲ್ಲ. ಇದರಿಂದ ನೀನು ಮೇಲೆ ಬರಬೇಕಾದ ಅವಶ್ಯಕತೆ ಇಲ್ಲ. ಸುಳ್ಳುಗಳ ಮೇಲೆ ನೀನು ಐಶ್ವರ್ಯ ಸಂಪಾದಿಸಬೇಕಾದ ಅವಶ್ಯಕತೆ ಇಲ್ಲ. ಒಂದು ಘಟನೆಯನ್ನು ನಾನು ನಿಮಗೆ ಹೇಳ್ತೇನೆ. ಒಬ್ಬ ಸಹೋದರ ತಾನು ಒಂದು ಕಾರನ್ನ ವ್ಯಾಪಾರ ಮಾಡಬೇಕಾಗಿತ್ತು. ಒಂದು ಕಾರ್ ವ್ಯಾಪಾರ ಮಾಡಬೇಕಾದ್ರೆ ಅವನು ದೇವಭಕ್ತನು, ದೇವ ಸೇವಕನು ಆಗಿದ್ದ. ಆ ಕಾರನ್ನ ಮಾರಾಟ ಮಾಡಬೇಕಾದ್ರೆ ಆ ಕಾರು ಬಹಳ ರಿಪೇರಿ ಆಗಿತ್ತು. ಬಹಳ ರಿಪೇರಿ ಆಗಿ ಅದಕ್ಕೆ ಬಹಳ ವೆಚ್ಚ ತಗಲ್ಬೇಕಾಗಿದ್ದರಿಂದ ಇನ್ನೊಬ್ಬ ಸಹೋದರನಿಗೆ ಅದನ್ನ ಮಾರುವ ಸಂದರ್ಭದಲ್ಲಿ ಇನ್ನೊಬ್ಬ ಸಹೋದರನಿಗೆ ಅದನ್ನ ಸೇಲ್ ಮಾಡಬೇಕು. ಆ ಸಂದರ್ಭದಲ್ಲಿ ಬೆಳಗಿನ ಜಾವ ಬಾರದೆ, ಬೆಳಗ್ಗೆ ಆ ಕಾರನ್ನು ತೋರಿಸುವುದಕ್ಕೆ ಬಾರದೆ, ಬರೀ ರಾತ್ರಿ ಏಳು ಕತ್ತಲೆ ಆದ್ಮೇಲೆ ಆ ಕಾರನ್ನು ತೆಗೆದು ಆ ಸಹೋದರನ ಬಳಿ ಬರ್ತಿದ್ದ. ಈ ಸಹೋದರನಿಗೆ ಕಾರ್ ಬಹಳ ಅಂದಚಂದವಾಗಿ ಕಾಣಿಸ್ತಾ ಇತ್ತು, ಬಹಳ ಡೆಕೋರೇಟ್ ಆಗಿ ಕಾಣಿಸ್ತಾ ಇತ್ತು. ಓ ಚೆನ್ನಾಗಿದೆ, ಕೊಂಡ್ಕೊಂಡ್ಬಿಡೋಣ ಅಂತ ಹೇಳಿ ಆ ಕಾರನ್ನ ಕೊಂಡ್ಕೊಂಡ್ಬಿಟ್ಟ. ಹಣವನ್ನೆಲ್ಲ ಕೊಟ್ಟು ಆ ಕಾರನ್ನು ಕೊಂಡುಕೊಂಡ ಮೇಲೆ ಆ ಕಾರು ಬಹಳ ರಿಪೇರಿ ಆಗ್ಲಿಕ್ಕೆ ಆರಂಭಿಸಿತು.
ಆ ದೇವರ ಮಗನು ಬಹಳ ಗೋಳಾಡ್ತಾ ಇದ್ದ, ಕಣ್ಣೀರಿಡ್ತಾ ಇದ್ದ, ಪ- ತನ್ನ ಹಣವನ್ನೆಲ್ಲ ಬರೀ ರಿಪೇರಿಗೆ ಕೊಡ್ತಾ ಇದ್ದ. ಈ ರೀತಿಯಾಗಿ ಹಣ ಸಂಪಾದನೆ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಈ ರೀತಿಯಾಗಿ ಆ ಆ ವ್ಯಕ್ತಿ ದೇವರ ಮಗನು ಇನ್ನೊಬ್ಬ ದೇವರ ಮಗನಿಗೆ ಮೋಸ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಇಂಥ ಕಾಲಘಟ್ಟದಲ್ಲಿರುವಂತ ನಮಗೆ ದಾವೀದನು ಒಂದು ಉದಾಹರಣೆ. ದಾವೀದನು ತನ್ನ ವಾಕ್ಯದಲ್ಲಿ ಈ ರೀತಿ ಬರೆದಿಟ್ಟಿದ್ದಾನೆ, ತನ್ನ ಮಾತುಗಳಲ್ಲಿ ಈ ರೀತಿ, ತನ್ನ ರಾಗದಲ್ಲಿ, ತನ್ನ ಹಾಡುಗಳಲ್ಲಿ ಈ ರೀತಿ ಬರೆದಿದ್ದಾನೆ: ದೊಡ್ಡ ಸ್ಥಿತಿಯು ದೇವರ ಸನ್ನಿಧಾನದಿಂದ ಬರುತ್ತೆ. ನೀವು ದೇವರ ಸನ್ನಿಧಾನದಲ್ಲಿ ಸಮಯ ಕಳೆಯುವಾಗ, ದೇವರೊಂದಿಗೆ ಜೀವಿಸುವಾಗ, ನಿನ್ನ ಕೆಲಸದಲ್ಲಿ, ನಿನ್ನ ಬಿಸ್ನೆಸ್ನಲ್ಲಿ ನೀನು ಯಥಾರ್ಥನಾಗಿ ನಡೆಯುತ್ತಾ ದೇವರೊಂದಿಗೆ ಸಮಯ ಕಳೆಯುವಾಗ, ದೇವರು ನಿನ್ನನ್ನ ನಿನ್ನ ಕೆಲಸದಲ್ಲಿ, ದೇವರು ನಿನ್ನನ್ನ ನಿನ್ನ ವ್ಯಾಪಾರದಲ್ಲಿ, ದೇವರು ನಿನ್ನನ್ನ ನಿನ್ನ ಪೊಸಿಷನ್ ಅಲ್ಲಿ, ನಿನ್ನ ಪ್ರೊಫೆಷನ್ ಅಲ್ಲಿ ದೇವರು ಅದ್ಭುತವಾಗಿ ಆಶೀರ್ವದಿಸ್ತಾನೆ, ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾನೆ. ನೀನ್ ಡಾಕ್ಟರ್ ಆಗಿದ್ರೆ ಆ ಡಾಕ್ಟರ್ ಕೆಲಸದಲ್ಲಿ ಎಲ್ಲರೂ ಮೋಸಗಾರರು, ಎಲ್ಲರೂ ವಂಚನೆ ಮಾಡುವಾಗ, ಹಣದಾಶೆಗೋಸ್ಕರ ಮಾಡುವಾಗ, ಇಲ್ಲದೆ ಇರುವಂತಹ ರಿಪೋರ್ಟ್ಗಳು ಮಾಡುವಾಗ, ನೀನು ಯಥಾರ್ಥನಾಗಿ ಡಾಕ್ಟರ್ ಆಗಿ ನೀನು ಡಾಕ್ಟರ್ ಕೆಲಸವನ್ನ ಯಥಾರ್ಥತೆಯಿಂದ ದೇವರ ಮುಂದೆ ಮಾಡಿದಾಗ, ಅದರಲ್ಲಿ ಆ ಪ್ರೊಫೆಷನ್ ಅಲ್ಲಿ ದೇವರು ನಿನ್ನ ಮೇಲೆ ತೆಗೆದುಕೊಂಡು ಬರ್ತಾನೆ. ಆ ಪ್ರೊಫೆಷನ್ ಅಲ್ಲಿಯೇ ದೇವರನ್ನು ಉದ್ಧಾರ ಮಾಡ್ತಾನೆ. ಆ ಪ್ರೊಫೆಷನ್ ಅಲ್ಲಿಯೇ ದೇವರು ಅತಿಶಯ ಸ್ಥಾನಕ್ಕೆ ತೆಗೆದುಕೊಂಡು ಬರ್ತಾನೆ. ನೀನು ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋನಾಗಿದ್ರೆ, ಅನೇಕರು ಲಂಚಗಳನ್ನು ತೆಗೆದುಕೊಂಡು ಮೋಸಗಾರರಾಗಿ ತಮ್ಮ ಮೇಲಧಿಕಾರಿಗಳಿಗೆ ದ್ರೋಹ ಮಾಡ್ತಾ, ತಮ್ಮ ಮೇಲಧಿಕಾರಿಗಳಿಗೆ ಸರಿಯಾಗಿ ನಡ್ಕೊಳ್ಳದೆ, ಮೇಲಧಿಕಾರಿಗಳಿಗೆ ವಿಧೇಯರಾಗದೆ ನಡ್ಕೊಳ್ಳುವಾಗ, ನೀನಾದರೂ ನಿನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ನೀನು ಕೊಡಲ್ಪಟ್ಟಂತ ಕೆಲಸವನ್ನ ಜಾಗರೂಕತೆಯಿಂದ, ಜವಾಬ್ದಾರಿಕೆಯಿಂದ ನೀನು ಮಾಡ್ಕೊಂಡು ಹೋಗ್ತಿರುವಾಗ, ಅಲ್ಲಿಯೇ ನಿನಗೆ ಪ್ರಮೋಷನ್, ಅಲ್ಲಿಯೇ ನಿನಗೆ ಬಡ್ತಿ, ಅಲ್ಲಿಯೇ ನಿನಗೆ ಆಶೀರ್ವಾದ. ಈ ದಿನ ನಿನ್ನ ಜೀವಿತದಲ್ಲಿ ನಿನ್ನ ಪ್ರೊಫೆಷನ್ ಯಾವುದೇ ಇರಲಿ, ಆ ಪ್ರೊಫೆಷನ್ ಅಲ್ಲಿ ನೀನು ನಿಯತ್ತಾಗಿ ಕೆಲಸ ಮಾಡು, ನೀತಿವಂತನಾಗಿ ಕೆಲಸ ಮಾಡು, ದೇವರಿಗೆ ಮೆಚ್ಚುಗೆಯಾಗಿ ಕೆಲಸ ಮಾಡು. ದೇವರು ನಿನ್ನನ್ನ ಮೆಚ್ಚಿದರೆ, ಅದೇ ಅದೇ ಕೀರ್ತನೆಗಾರನು ಹದಿನೆಂಟನೇ ಕೀರ್ತನೆಯಲ್ಲಿ ಈ ರೀತಿ ಬರ್ತಾನೆ, ದೇವರು ನನ್ನ ನಡತೆಗೆ ಮೆಚ್ಚಿ ನನ್ನನ್ನು ಆಶೀರ್ವದಿಸಿದ. ನಿನ್ನ ಜೀವಿತವನ್ನು ದೇವರು ಮೆಚ್ಚಿದ್ರೆ ನೀನು ಎಲ್ಲಿದೆಯೋ ಅಲ್ಲೇ ದೇವರು ನಿನ್ನ ಆಶೀರ್ವದಿಸ್ತಾನೆ. ದೇವರು ನಿನ್ನನ್ನು ಮೆಚ್ಚಿದ್ರೆ ನಿನ್ನ ಪ್ರೊಫೆಷನ್ ಅಲ್ಲಿ ನಿನ್ನ ಉದ್ಧಾರ ಮಾಡ್ತಾನೆ. ದೇವರು ನಿನ್ನ ಮೆಚ್ಚಿದ್ರೆ ನಿನ್ನ ಬಿಸಿನೆಸ್ ನಲ್ಲಿ, ಕೆಲಸದಲ್ಲಿ, ಸೇವೆಯಲ್ಲಿ, ಎಲ್ಲಾ ಪ್ರಾಂತ್ಯಗಳಲ್ಲಿ ದೇವರು ನಿನ್ನ ಉದ್ಧಾರ ಮಾಡ್ತಾನೆ. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ನಿನ್ನ ಆಶೀರ್ವಾದಗಳಿಗಾಗಿ, ಐಶ್ವರ್ಯಕ್ಕಾಗಿ, ನಿನ್ನ ಘನತೆಗಾಗಿ, ಗೌರವಕ್ಕಾಗಿ ಮೋಸ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಸುಳ್ಳು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ನೀನು ಹೇಗಂದ್ರೆ ಹಾಗೆ ನಡ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ದೇವರು ತಾನೇ ನಿನ್ನನ್ನು ಮೆಚ್ಚುವುದಾದ್ರೆ, ದೇವರು ತಾನೇ ನಿನ್ನನ್ನು ಆಶೀರ್ವದಿಸುವುದಾದ್ರೆ, ದೇವರು ತಾನೇ ನಿನ್ನನ್ನ ಮೆಚ್ಚಿಕೊಳ್ಳುವುದಾದ್ರೆ, ನಿನ್ನ ನಡತೆಯನ್ನು ಮೆಚ್ಚುವುದಾದ್ರೆ, ದೇವರು ನಿನಗೆ ಪ್ರಭಾವ, ಐಶ್ವರ್ಯಗಳನ್ನು, ಅಧಿಕಾರವನ್ನು, ಎಲ್ಲ ಮೇಲಸ್ಥಿಕೆಯನ್ನು, ದೊಡ್ಡ ಸ್ಥಿತಿಯನ್ನು ಕೊಡುವಂತವನಾಗಿದ್ದಾನೆ. ಹೆದರದೆ ಮುಂದೆ ಸಾಗು, ಭಯಪಡದೆ ಮುಂದೆ ಸಾಗು. ಸರ್ವಶಕ್ತನಾದ ದೇವರು, ಅದ್ಭುತಗಳ ದೇವರು, ಮಹತ್ಕಾರ್ಯಗಳ ದೇವರು, ಉನ್ನತವಾದ ದೇವರು, ಅತಿಶಯ ದೇವರು ನಿನ್ನೊಂದಿಗೆ ನಿನ್ನನ್ನು ನಡೆಸ್ತಾನೆ. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ನಿನ್ನ ಒಂದೇ ಒಂದು ಮಾತು ದೇವರಿಗೆ, ದೇವರೇ, ನಾನು ನಿನಗೆ ಮೆಚ್ಚುಗೆಯಾಗಿ ನಡೆಯೋದಕ್ಕೆ ನಮ್ಗೆ ಸಹಾಯ ಮಾಡು. ನಿನ್ನ ಎಲ್ಲಾ ನಡತೆಯಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ನಡಿ. ನಿನ್ನ ಎಲ್ಲಾ ಕೆಲಸಗಳಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ನಡಿ. ನೀನು ಮಾಡುವಂತ ಪ್ರತಿಯೊಂದು ಕೆಲಸದಲ್ಲಿ, ಪ್ರತಿಯೊಂದು ಕಾರ್ಯದಲ್ಲಿ ದೇವರಿಗೆ ಕೇಳು, ಸ್ವಾಮಿ, ಈ ಕೆಲಸ ನಾನು ಮಾಡ್ತಾ ಇದ್ದೇನೆ, ನಿನಗೆ ಮೆಚ್ಚುಗೆಯಾಗಿ ಮಾಡ್ಲಿಕ್ಕೆ ಸಹಾಯ ಮಾಡು. ಯಾವಾಗ ದೇವರು ನಿನ್ನನ್ನು ಮೆಚ್ಚುತ್ತಾನೋ, ನಿನ್ನ ನಡತೆಯನ್ನು ಮೆಚ್ಚುತ್ತಾನೋ, ನಿನ್ನ ಕಾರ್ಯಗಳನ್ನು ಮೆಚ್ಚುತ್ತಾನೋ, ನಿನ್ನ ಪ್ರವರ್ತನೆಯನ್ನು ಮೆಚ್ಚುತ್ತಾನೋ, ನಿನ್ನ ಪ್ರತಿ ಹೆಜ್ಜೆಯನ್ನು ಮೆಚ್ಚುತ್ತಾನೋ, ಆಗ ನಿನಗೆ ಐಶ್ವರ್ಯ ಬರ್ಲಿಕ್ಕೆ ಆರಂಭಿಸ್ತದೆ, ಆಗ ನಿನಗೆ ಪ್ರಭಾವ ಬರ್ಲಿಕ್ಕೆ ಆರಂಭಿಸ್ತದೆ, ಆಗ ನಿನಗೆ ಗೌರವ ಬರ್ಲಿಕ್ಕೆ ಆರಂಭಿಸ್ತದೆ, ಆಗ ನಿನ್ನ ಕೈಗೆ ಅಧಿಕಾರ ಬರ್ಲಿಕ್ಕೆ ಆರಂಭಿಸ್ತದೆ. ಇದೇ ರೀತಿ ನಿನಗೆ ಸಿಕ್ಕೇ ಸಿಗುತ್ತೆ. ಹೌದು ಪ್ರಿಯ ದೇವರ ಮಕ್ಕಳೇ, ಲೋಕವಾಡಿಕೆ ನೀತಿವಂತರಾಗಿದ್ರೆ, ಒಳ್ಳೆ ರೀತಿ ಹೋದ್ರೆ ನಾವು ಮುಂದುವರಿಯೋದಿಲ್ಲ. ಲೋಕವಾಡಿಕೆ ನಾವು ನೀತಿವಂತರಾಗಿದ್ರೆ ಬೆಳೆಯಲ್ಲ. ನಾವು ಒಳ್ಳೆಯವರಾಗಿ ನಡೆದ್ರೆ, ಸತ್ಯವಂತರಾಗಿ ನಡೆದ್ರೆ ನಮ್ಗೆ ಯಾವ ಅಧಿಕಾರ ಸಿಗಲ್ಲ ಅನ್ನೋದು ಲೋಕ ಮಾತು. ಆದ್ರೆ ದೇವರ ಮಾತು, ನೀನ್ ದೇವರಿಗೆ ಮೆಚ್ಚುಗೆಯಾಗಿ ನಡೆಯುವಾಗ, ದೇವರಿಗೆ ಇಷ್ಟ ಪ್ರಕಾರವಾಗಿ ನಡೆಯುವಾಗ, ದೇವರ ಪ್ರಭಾವ, ಐಶ್ವರ್ಯಗಳನ್ನು, ಅಧಿಕಾರಗಳನ್ನು, ದೊಡ್ಡ ಸ್ಥಿತಿಯನ್ನು ಕೊಟ್ಟು ನಿನ್ನನ್ನು ಆಶೀರ್ವದಿಸ್ತಾರೆ. ನೀನಿವತ್ತು ತೀರ್ಮಾನ ತೆಗೆದುಕೋ, ಇವತ್ತು ಆಲೋಚನೆ ಮಾಡು, ದೇವರ ಮೆಚ್ಚುಗೆಗೆ ಪಾತ್ರನಾಗು. ದೇವರು ನಿನ್ನನ್ನು ಆಶೀರ್ವದಿಸಲಿ. God bless you. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಮ ತಂದೆ ದೇವರೇ, ನಾವೆಲ್ಲರೂ ನಿನಗೆ ಮೆಚ್ಚುಗೆಯಾಗಿ ನಡೀಲಿಕ್ಕೆ, ನಿನ್ನನ್ನು ಮೆಚ್ಚಿಸಲಿಕ್ಕೆ ನಮಗೆ ಸಹಾಯ ಮಾಡು. ಬಲಪಡಿಸು, ನಡೆಸು, ಕೃಪೆ ತೋರು. ನಿನ್ನ ಕೃಪಾ, ಸಮಾಧಾನವು, ಶಾಂತಿ ನಮ್ಮೊಂದಿಗಿರಲಿ. ಬಲಪಡಿಸಪ್ಪ. ನಿನ್ನ ಕೃಪೆಯ ಸಾನ್ನಿಧ್ಯದಿಂದ ತುಂಬಿಸಿ, ಮಹಿಮೆ ತುಂಬಿಸಿ, ಉಪಯೋಗಿಸ್ಕೊ. ನಿನ್ನ ಹಸ್ತಕ್ಕೊಪ್ಪಿಸಿಕೊಡ್ತೇವೆ. ಎಲ್ಲರಿಗೂ, ವಾಕ್ಯ ಕೇಳುವಂತ ಪ್ರತಿಯೊಬ್ಬರಿಗೂ ಸಮಾಧಾನ, ಶಾಂತಿ, ನೆಮ್ಮದಿ, ಆರೋಗ್ಯ, ಅದ್ಭುತ ಅತಿಶಯ ಮಾಡು, ಕೃಪೆ ತೋರು. ಯೇಸುವಿನ ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ, ಆಮೇನ್. God bless you.